ಆಂಜನೇಯನಿಂದ ಕಲಿಯಬಹುದಾದ ಜೀವನದ ಪ್ರಮುಖ ಪಾಠಗಳಿವು. ಆಂಜನೇಯ ಅಥವಾ ಪವನಪುತ್ರ ಎಂದು ಕರೆಯಲ್ಪಡುವ ಭಗವಾನ್ ಹನುಮಾನ್ ಹಿಂದೂ ಧರ್ಮದ ಅತ್ಯಂತ ಜನಪ್ರಿಯ ದೇವರುಗಳಲ್ಲಿ ಒಂದಾಗಿದ್ದು, ಆತನ ಬಗ್ಗೆ ಮಹಾಭಾರತ ಮತ್ತು ಪುರಾಣಗಳಂತಹ ಅನೇಕ ಇತರ ಧಾರ್ಮಿಕ ಗ್ರಂಥಗಳು ಮತ್ತು ಮಹಾಕಾವ್ಯಗಳಲ್ಲಿ ಉಲ್ಲೇಖಿಸಲಾಗಿದೆ. ಭಗವಾನ್ ರಾಮನ ಭಕ್ತಿಯ ಆರಾಧನೆಗೆ ಹೆಸರುವಾಸಿಯಾಗುವುದರ ಜೊತೆಗೆ ಹನುಮಂತನು ಶಕ್ತಿ, ಬುದ್ಧಿವಂತಿಕೆ, ಚಾತುರ್ಯ ಮತ್ತು ನಮ್ರತೆಯ ಮೂರ್ತ ರೂಪವಾಗಿದ್ದು, ಆತನಿಂದ ನೀವು ಕಲಿಯಬಹುದಾದ ಪ್ರಮುಖ ಪಾಠಗಳು ಹೀಗಿವೆ. ಆತನ ದೈಹಿಕ ಶಕ್ತಿಯನ್ನು ನಾವು ಹಿಮಾಲಯದಿಂದ ಸಂಜೀವಿನಿ ಪರ್ವತವನ್ನು ಲಂಕೆಗೆ ತಂದಿದ್ದನ್ನು ತಿಳಿದಿದ್ದೇವೆ. ಆದರೆ ಅವನ ಮಾನಸಿಕ ಶಕ್ತಿಯು ಅಗಾಧವಾಗಿತ್ತು. ಪ್ರತಿ ಕಷ್ಟಕರ ಪರಿಸ್ಥಿತಿಯನ್ನು ಧೈರ್ಯದಿಂದ ಎದುರಿಸಿದನು ಮತ್ತು ದೇವರಲ್ಲಿ ನಂಬಿಕೆ ಇಟ್ಟಿದ್ದನು. ಆತ ಪರಿಸ್ಥಿತಿಗೆ ತಕ್ಕಂತೆ ಹೊಂದಿಕೊಳ್ಳುತ್ತಿದ್ದ. ಲಂಕಾವನ್ನು ಸುಡಲು ಅವನು ತನ್ನ ಬಾಲವನ್ನು ಬಳಸುತ್ತಾನೆ. ಔಷಧಿಯ ಮೂಲಿಕೆಯನ್ನು ತರಲು ಪರ್ವತವನ್ನು ಎತ್ತಲು ತನ್ನ ರೂಪವನ್ನು ಬದಲಿಸಿದನು. ಹೀಗೆಯೇ ನಾವು ಪರಿಸ್ಥಿತಿಗೆ ಹೊಂದಿಕೊಳ್ಳಬೇಕು, ಸಮಯದ ಅಗತ್ಯಕ್ಕೆ ಅನುಗುಣವಾಗಿ ವರ್ತಿಸಬೇಕು. ಅವನು ತನ್ನ ಆರಾಧ್ಯ ದೈವ ಎನಿಸಿಕೊಂಡ ರಾಮನಿಗೆ ಮಾತ್ರ ನಿಷ್ಠೆಯನ್ನು ತೋರಲಿಲ್ಲ. ಆತನ ಹೆಂಡತಿ ಸೀತಾಮಾತೆ ತಮ್ಮ ಲಕ್ಷ್ಮಣನಿಗೂ ನಿಸ್ವಾರ್ಥ ಸೇವೆಯನ್ನು ಮಾಡಿದ್ದಾನೆ. ಇದರಿಂದ ಸಾಧನೆ ಮಾಡಿದರೂ ಸದಾ ವಿನಯವಂತರಾಗಿರಬೇಕು ಎನ್ನುವುದು ತಿಳಿಯುತ್ತದೆ. ಅಶೋಕ್ ವಾಟಿಕಾದಲ್ಲಿ ಹನುಮಾನ್ ಮತ್ತು ಇಂದ್ರಜಿತ್ ನಡುವಿನ ಯುದ್ಧದ ಸಮಯದಲ್ಲಿ ಇಂದ್ರಜಿತ್ನನ್ನು ಸೋಲಿಸಲು ಆತ ಬ್ರಹ್ಮಾಸ್ತ್ರವನ್ನು ಮುರಿಯಬಹುದಿತ್ತು. ಆದರೆ ಬ್ರಹ್ಮನಿಂದ ತಯಾರಿಸಲ್ಪಟ್ಟ ಆಯುಧ ಅದಾಗಿದ್ದರಿಂದ ಆತ ಅದಕ್ಕೆ ನಮಸ್ಕರಿಸಿದನು. ಹೀಗೆಯೇ ಆದರ್ಶವನ್ನು ಪಾಲಿಸಿ. ಸಮುದ್ರದಲ್ಲಿ ಕಲ್ಲಿನ ಸೇತುವೆಯನ್ನು ನಿರ್ಮಿಸುವಾಗ ದುಷ್ಟ ಮಂಗಗಳನ್ನು ಸಂಘಟಿಸಿ ಕೆಲಸ ಮಾಡಲು ಪ್ರೋತ್ಸಾಹಿಸಿದವನು ಹನುಮಂತ. ಇದರಿಂದ ನಾವು ನಾಯಕತ್ವಕ್ಕೆ ಉತ್ತಮ ಸಂವಹನ ಕೌಶಲ್ಯ ಬೇಕು ಎನ್ನುವುದನ್ನು ಕಲಿಯಬಹುದು. ಲಂಕೆಯಲ್ಲಿ ವಾನರ ಸೈನ್ಯಕ್ಕೆ ಅವಮಾನವಾದಾಗ ತನ್ನ ಬಾಲದ ಉದ್ದವನ್ನು ಹೆಚ್ಚಿಸಿ ಅದರ ಮೇಲೆ ಕೂತು ತನ್ನ ಮರ್ಯಾದೆಯನ್ನು ಹೆಚ್ಚಿಸಿಕೊಂಡನು. ಇದರಿಂದ ನಾವು ಯಾವುದೇ ಕಷ್ಟದ ಸಮಯದಲ್ಲೂ ನಮ್ಮನ್ನು ಉತ್ತಮಗೊಳಿಸುವುದನ್ನು ಬಿಡಬಾರದು ಎನ್ನುವುದನ್ನು ಕಲಿಯಬಹುದು. ಸುಗ್ರೀವ ಮತ್ತು ರಾಮನ ಭೇಟಿ ಮಾಡಿಸುವಲ್ಲಿ ಆಂಜನೇಯನು ಪ್ರಮುಖ ಪಾತ್ರ ವಹಿಸಿದ್ದನು. ಅವನಿಂದಾಗಿ ರಾಮ ವಾಲಿಯೊಂದಿಗೆ ಹೋರಾಡಿ ಸುಗ್ರೀವನಿಗೆ ತನ್ನ ರಾಜ್ಯವನ್ನು ಮರಳಿ ನೀಡಿದನು. ಕಷ್ಟದಲ್ಲಿರುವ ಸ್ನೇಹಿತರಿಗೆ ಸಹಾಯ ಮಾಡಲು ನಿಮಗೆ ಅವಕಾಶ ಸಿಕ್ಕರೆ ಖಂಡಿತ ಮಾಡಿ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.